ಯಾರಾದರೂ ಹೆಚ್ಚು ಸುಳ್ಳು ಹೇಳ್ತಕ್ಕಂಥ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ಪ್ರತಿ ಮನೆ ಮನೆಗೆ 15 ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅಂತಂದ್ರು. ಬಂತ ನಿಮ್ಗೆ 15 ರೂಪಾಯಿ ಯಾರೋ ಬಂತ?
ನಾನು ಹೇಳ್ತಾ ಇದ್ದೆ, ಸರ್ಕಾರ ಬೀಳುದಿಲ್ಲ, ಬಿಜೆಪಿ ಅವರು ಹೊಟ್ಟೆ ಉರಿದೆ. ಯಾಕಂದ್ರೆ 58,000 ಕೋಟಿ ಭಾರತ ದೇಶದಲ್ಲಿ ಯಾವುದೇ ಸರ್ಕಾರ ಕೊಟ್ಟಿಲ್ಲ, ಕೊಟ್ಟಿದ್ರೆ ಕಾಂಗ್ರೆಸ್ ಸರ್ಕಾರ.
ಕೋನರೆಡ್ಡಿ ಅವ್ರು ಏನ್ ಮಾಡ್ತಾರೆ ಅಂತ ಕೇಳ್ತಿದ್ರು. ಇವತ್ತು ಮಾಡಿ ನುಡಿದಂತೆ ನಡೆದೇವೆ. ಏನ್ ಗ್ಯಾರಂಟಿ ಹೇಳಿದ್ವಿ ಅವ್ನು ಕೊಟ್ಟಿದ್ದೇವೆ, ಪ್ಲಸ್ ಅಷ್ಟು ಅಭಿವೃದ್ಧಿ ಕೂಡ ಮಾಡಿದ್ದೇವೆ.
ಚುನಾವಣೆಗೋಸ್ಕರ ಏನ್ ಬೇಕಾದ್ರೂ ಭರವಸೆ ಕೊಡ್ತಾರೆ. ಯಾರಾದರೂ ಹೆಚ್ಚು ಸುಳ್ಳು ಹೇಳ್ತಕ್ಕಂಥ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ಯಾರಾದರೂ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಹೆಚ್ಚು ಸುಳ್ಳು ಹೇಳಿರ್ತಕ್ಕಂಥ ಪ್ರಧಾನಮಂತ್ರಿ ಯಾರು ಇದ್ರೆ ಅದು ಶ್ರೀಮಾನ್ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ನಿಮಗೆ 15 ಲಕ್ಷ ರೂಪಾಯಿ ಚುನಾವಣೆ 10 ವರ್ಷಗಳ ಹಿಂದೆ ಹೇಳಿದ್ದು. 10 ವರ್ಷಗಳ ಹಿಂದೆ ನಾವು ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣ ತಗೊಬಂದು ಪ್ರತಿ ಮನೆ ಮನೆಗೆ 15 ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅಂತಂದ್ರು. ಬಂತ ನಿಮ್ಗೆ 15 ರೂಪಾಯಿ ಯಾರೋ ಬಂತ? ಬಂತೇನ್ರಿ? ಬರಲಿಲ್ಲ. 2 ಕೋಟಿ ಹುದ್ದೆಗಳನ್ನ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡ್ಲಿಲ್ಲ. ಅಚ್ಚೇ ದಿನ ಹೆಂಗೆ ಅಂತಂದ್ರು, ಬರ್ಲಿಲ್ಲ. ಬಂತ ಅಚ್ಚೇ ದಿನ ಹಿಂಗೆ. ಇವತ್ತು ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಅಡಿಗೆ ಅನಿಲ ಅವು ಬೆಲೆಗಳೆಲ್ಲ ಏನಾಗಿದಾವೆ ಇವತ್ತು? ಇವತ್ತು ಏನಾಗಿದಾವೆ? ಅಚ್ಚೇ ದಿನ ಹಿಂಗೆ ಎಲ್ಲಪ್ಪ ಬಂತು ಮಿಸ್ಟರ್ ನರೇಂದ್ರ ಮೋದಿಜಿ? ಎಲ್ರಿ ಬಂತು? ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ, ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೇನೆ. ದುಪ್ಪಟ್ಟು ಆಯ್ತಾ? ಇವತ್ತು ರೈತರು ಡೆಲ್ಲಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನೀವು ನಮಗೆ MSP ಹಣ ಕೊಡಬೇಕು, ಎಲ್ಲ ಬೆಳೆಗಳಿಗೂ ಕೂಡ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಅನೌನ್ಸ್ ಮಾಡಬೇಕು, ಅದಕ್ಕೋಸ್ಕರ ಕಾನೂನನ್ನು ತರಬೇಕು ಅಂತೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಾಡಿದ್ರೆ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ರು? ಅವ್ರ ಆದಾಯ ದುಪ್ಪಟ್ಟಾಗಿದ್ರೆ ಯಾಕೆ ಮಾಡ್ತಾ ಇದ್ರು? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರ್ತಕ್ಕಂಥ ವಿಚಾರ. ನಮಗೆ ನ್ಯಾಯಯುತವಾಗಿ ನಾನು ಉತ್ತರ ರಾಜ್ಯಗಳಿಗೆ ಕೊಡಬೇಡಿ ಅಂತ ಹೇಳಲ್ಲ. ನೀವು ನಿಮಗೆ ಕೊಡ್ತೀವಲ್ಲ ನಾವು ಹಣ, ಆ ಹಣದಲ್ಲಿ ಕೊಡಿ ಅವರಿಗೆ, ಉತ್ತರ ಭಾರತದವರಿಗೆ ಹಣದಲ್ಲಿ ಕೊಡಿ. ಉತ್ತರ ಪ್ರದೇಶಕ್ಕೆ, ಬಿಹಾರಕ್ಕೆ, ಮಧ್ಯಪ್ರದೇಶಕ್ಕೆ, ಗುಜರಾತ್ಗೆ, ರಾಜಸ್ಥಾನಕ್ಕೆ ಅವಕ್ಕೆಲ್ಲ ಕೊಡಿ. ಆದ್ರೆ ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಬರಬೇಕಾದಂತ ಹಣವನ್ನು ಕೊಡಿ. ನಮ್ಮ ತೆರಿಗೆ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು ಒಂದ್ಸಾರಿ ಹೇಳಿ ನೋಡೋಣ, ಹೇಳ್ರಿ. ನಮ್ಮ ತೆರಿಗೆ, ನಮ್ಮ ತೆರಿಗೆ, ನಮ್ಮ ತೆರಿಗೆ. ಇಲ್ಲಿ ಮನೆ ಯಜಮಾನಿಯರು ಇರ್ಬೇಕು. ಮನೆ ಯಜಮಾನಿಯರು ಅವ್ರಿಗೆ ಪ್ರತಿ ತಿಂಗಳಿಗೆ 2,000 ರೂಪಾಯಿ ಅವರ ಅಕೌಂಟ್ಗೆ ನೇರವಾಗಿ ವರ್ಗಾವಣೆ ಮಾಡ್ತಕ್ಕಂಥದ್ದು. ಗೃಹಜ್ಯೋತಿ ಕಾರ್ಯಕ್ರಮದಲ್ಲಿ 200 ಯೂನಿಟ್ ವರೆಗೆ ಯಾರು ಕೂಡ 1 ರೂಪಾಯಿ ಕೊಡಬೇಕಾಗಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೆ ಪ್ರತಿ ತಿಂಗಳಿಗೆ 170 ರೂಪಾಯಿ, 5 ಕೆಜಿ ಅಕ್ಕಿ ಬದಲಿಗೆ 170 ರೂಪಾಯಿ. ಯುವ ನಿಧಿ ಕಾರ್ಯಕ್ರಮದಲ್ಲಿ ಯಾರು 2022-23ರಲ್ಲಿ ಪರೀಕ್ಷೆ ತಗೊಂಡಿದ್ದಾರೆ, 6 ತಿಂಗಳೊಳಗಡೆ ಕೆಲಸ ಸಿಕ್ಕಿಲ್ಲ, ಅವರಿಗೆ ನಿರುದ್ಯೋಗಿ ಪದವೀಧರರಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ 3,000 ರೂಪಾಯಿ ಪದವೀಧರರಿಗೆ ಮತ್ತು ಡಿಪ್ಲೊಮಾ ಹೋಲ್ಡರ್ಸ್ಗಳಿಗೆ 1,500 ರೂಪಾಯಿ ಇದನ್ನ ಇವತ್ತು ಜಾರಿ ಕೊಟ್ಟಿದ್ದೀವಿ. ಬಹಳ ವಿಶೇಷವಾಗಿ ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರೋದು ಅಂತಂದ್ರೆ, ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಮಧ್ಯವರ್ತಿಗಳಿಲ್ಲ, ಮಧ್ಯವರ್ತಿಗಳಿಲ್ಲ, ಮಧ್ಯವರ್ತಿಗಳ ಕಾಟ ಇಲ್ದೇನೆ, ಲಂಚ ಇಲ್ದೇನೆ ನೇರವಾಗಿ ಫಲಾನುಭವಿಗಳ ಅಕೌಂಟ್ಗೆ ಹಣ ವರ್ಗಾವಣೆ ಮಾಡ್ತಾ ಇರ್ತಕ್ಕಂಥದ್ದು ಇದೇ ಮೊದಲು ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ.
ಯಾವುದೇ ಒಂದು ಸರ್ಕಾರ ಆಗಿರ್ಲಿ, ಯಾವುದೇ ಮುಖ್ಯಮಂತ್ರಿ ಆಗಿರ್ಲಿ, ನೇರವಾಗಿ 58,000 ಕೋಟಿ ಸರ್ಕಾರದ ದುಡ್ಡನ್ನ ಬಡವರಿಗೆ ಮುಟ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಒಬ್ಬ ಮುಖ್ಯಮಂತ್ರಿ ಮಾಡಿದ್ರೆ ಅದು ಹೆಮ್ಮೆಯಿಂದ ನಮ್ಮ ಸಿದ್ದರಾಮಯ್ಯ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಅವರಿಗೆ ಹೊಟ್ಟೆ ಉರಿದೆ, ಹೆಂಗೋ ಮಾಡಿ ಸಿದ್ದರಾಮಯ್ಯ ಸರ್ಕಾರ ಕೆಡಬೇಕಂತ ಹೇಳಿ ಪ್ರತಿ ಸತಿಗೂ ನಮಗೆ ಮಾಧ್ಯಮದವರು ಬಂದು ಕೇಳ್ತಾರೆ, ಸರ್ ಸರ್ಕಾರ ಬೀಳುತ್ತೆ, ಸರ್ಕಾರ ಬೀಳುತ್ತೆ, ಸರ್ಕಾರ ಬೀಳುತ್ತೆ ಅಂತ ಹೇಳಿ. ನಾನು ಹೇಳ್ತಾ ಇದ್ದೆ, ಸರ್ಕಾರ ಬೀಳುದಿಲ್ಲ, ಬಿಜೆಪಿ ಅವರು ಹೊಟ್ಟೆ ಉರಿದೆ. ಯಾಕಂದ್ರೆ 58,000 ಕೋಟಿ ಭಾರತ ದೇಶದಲ್ಲಿ ಯಾವುದೇ ಸರ್ಕಾರ ಕೊಟ್ಟಿಲ್ಲ, ಕೊಟ್ಟಿದ್ರೆ ಕಾಂಗ್ರೆಸ್ ಸರ್ಕಾರ, ಅದು ಕೇವಲ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೊಟ್ಟಿದ್ರು ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಅದಕ್ಕಾಗಿ ಹೆಣ್ಮಕ್ಳೆಲ್ಲ ಸೇರಿದ್ರೆ ತಾವೆಲ್ಲ ಕೈ ಎತ್ತರಿ, ನಿಮಗೆಲ್ಲ ಭಾಗ್ಯಗಳು ಮುಟ್ತಾ ಇದಾವಲ್ಲ, ಸ್ವಲ್ಪ ಮಾಧ್ಯಮದವರಲ್ಲಿ ಕೈ ತೋರಿಸ್ಬೇಕು, ತಿರುಗ್ಬೇಕು, ಟಿವಿಯವರು ಕೈ ಎತ್ತರಿ ಎಲ್ಲ ಹೆಣ್ಮಕ್ಳು.
ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗಿದೆ, ಸರ್ಕಾರಕ್ಕೆ ಏನು ಆಗಲ್ಲ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ದಯಮಾಡಿ ಯಾವಾಗಲೂ ಸದಾ ಈ ಒಂದು ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಮುಖ್ಯಮಂತ್ರಿಯವರಿಗೆ, ನಮ್ಮ ಸರ್ಕಾರಕ್ಕೆ, ನಮ್ಮ ಪಕ್ಷಕ್ಕೆ ತಮ್ಮ ಸಹಕಾರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ತರಿಸಿಕೊಟ್ಟಿದ್ದಕ್ಕೆ ವಂದಿಸಿ.
ನನ್ನ ಕ್ಷೇತ್ರಕ್ಕೆ ಒಂದೇ ಬಿಡ್ತೇನೆ, ಇಡೀ ರಾಜ್ಯದಲ್ಲಿ ಯಾರೂ ಮಾಡಿರಕ್ಕಿಲ್ಲ. 34 ಚಕ್ರಿ ರಸ್ತೆಗಳನ್ನು ಮಾಡಿದ್ದೇವೆ. 118 ಕಿಲೋಮೀಟರ್ಗಿಂತ ಹೆಚ್ಚಾಗಿದೆ. ಇದೇನ್ ಸಣ್ಣ ತಿಳ್ಕೊಬೇಡಿ, ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ನನ್ನ ಕ್ಷೇತ್ರದ ರೈತರಿಗೆ ಹೋಗ್ಬೇಕು. ಜಮೀನು ಬಿಟ್ಕೊಟ್ರು, ರಸ್ತೆ ಮಾಡ್ಕೊಂಡ್ರು, ಎಲ್ಲ ನೀವು ಹಗಲಿರಂತೆ ನಿಂತ್ರಿ. ಇಷ್ಟು ದೊಡ್ಡ ಪ್ರಮಾಣದ ಕೆಲಸ ಮಾಡಿದ್ರೆ ತಮ್ಮೆಲ್ಲರ ಆಶೀರ್ವಾದ. ನಾ MLA ಬಹಳ ದೊಡ್ಡ ಅಂತ ತಿಳ್ಕೊಂಡಿಲ್ಲ, ಒಬ್ಬ ಜನಸೇವಕನಾಗಿ ಕೆಲಸವನ್ನ ಮಾಡ್ಬೇಕಂತ ತೀರ್ಮಾನ ಮಾಡಿದೆ. ಇಡೀ ಜಿಲ್ಲೆಯಲ್ಲಿ ನಮ್ಮ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಿದ್ರು, ತಾಲೂಕು ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನ, ನಾವೆಲ್ಲ ಇಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. 8 ತಿಂಗಳಲ್ಲಿ ಕೋನರೆಡ್ಡಿ ಅವರು ಏನ್ ಮಾಡ್ತಾರೆ ಅಂತ ಕೇಳ್ತಿದ್ರು. ಇವತ್ತು ಮಾಡಿ ನುಡಿದಂತೆ ನಡೆದೇವೆ. ಏನ್ ಗ್ಯಾರಂಟಿ ಹೇಳಿದ್ವಿ ಅವ್ನು ಕೊಟ್ಟಿದ್ದೇವೆ, ಪ್ಲಸ್ ಅಷ್ಟು ಅಭಿವೃದ್ಧಿ ಕೂಡ ಮಾಡಿದ್ದೇವೆ. ಮತ್ತೆ ಟೀಕೆ ಮಾಡಿ ನೋಡುದು. ಅದಕ್ಕೆ ನಾ ಹೆಚ್ಚು ಮಾತಾಡ್ದೇನೆ. ಒಂದು ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ, ನಾವು ಕ್ಷೇತ್ರವನ್ನ ತಮಗ ದತ್ತ ಕೊಟ್ಬಿಡ್ತೀವಿ ಮಾದರಿ ಕ್ಷೇತ್ರ ಮಾಡ್ಲಿಕ್ಕೆ. ನವಲಗುಂದ, ಅಣ್ಣಿಗೇರಿ, hubballi ತಾಲೂಕು ನಿಮ್ಗ ದತ್ತಕ್ಕೆ ಸರ್. ಆ ಕೆಲಸವನ್ನ ಮಾಡಿ ತೋರ್ಸಕ್ಕಂತ ಜವಾಬ್ದಾರಿ ನಂದು ಅವ್ರ ಮೂಲಕ. ಇವತ್ತಿಷ್ಟೊಂದು 50-60 ಕಲ್ಗಳನ್ನ ಹಾಕ್ಬೇಕು ಅಂದ್ರೆ ನಾವ್ ಯಾವ ಡೋಂಗಿ ಹಾಕಿಲ್ಲ, ನುಡಿದಂತೆ ಏನ್ ಕೆಲಸ ಮಾಡಿ ಒಂದು ಹಾಕಿದ್ದೇವೆ. ಜನರು ನಾನು ಹೋಗಿರ್ತೇನೆ, ಜನರು ಜನಸಂಪರ್ಕ ಸಭೆ ಮಾಡ್ತೇನೆ. ಸೋಮವಾರ ಅಣ್ಣಿಗೇರಿಯಲ್ಲಿ ಜನತಾ ದರ್ಶನ ಮಾಡ್ತೇನೆ, ಶನಿವಾರ ದಿವಸ ನಾವು ಹುಬ್ಬಳ್ಳಿಯಲ್ಲಿ ಮಾಡ್ತೇವೆ. ನಮ್ಗಿರ್ತಕ್ಕಂಥ ಕಳ್ಕಳಿ ನಿಮ್ಮ ಜವಾಬ್ದಾರಿ. ಇವತ್ತು ನೋಡಿ ಫಲಾನುಭವಿಗಳು ಒಂದು ಬ್ಲಾಕ್ ನವಲಗುಂದ, ಒಂದು ಬ್ಲಾಕ್ ಅಣ್ಣಿಗೇರಿ, hubballi ಸೀರೆ ಇಳಕಲ್ ಸೀರೆ ಉಟ್ಕೊಂಡ್ ಕೂತಾರೆ ಸರ್ ನಿಮ್ ಸಲುವಾಗಿ. ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಅದು. ಇವತ್ತು ಎಲ್ಲರೂ hubballi ಇಳಕಲ್ ಸೀರೆ ಉಟ್ಕೊಂಡ್ ಬಂದ್ ಕೂತಾರೆ. 12 ಲಕ್ಷ ರೂಪಾಯಿ ಕಿಮ್ಮತ್ತಿನ ಒಂದು ಸೈಟ್ ಫ್ರೀ, 1 ರೂಪಾಯಿ ಖರ್ಚು ಮಾಡೋಕ್ಕಾಗಿಲ್ಲ. ಬೆಂಗಳೂರಿಗೆ ಸರಿ ಸಮಾನವಾಗಿ ಲೇಔಟ್ ನಿರ್ಮಾಣ ಮಾಡಿ ಒಂಥರ ಟೂರಿಂಗ್ ಪ್ಲೇಸ್ ಆದಂಗೆ ಆಗಿದೆ. ಎಲ್ಲರೂ ಹೋಗಿ ಮನೆ ಮುಂಜಾನೆ ನೋಡಿ ಬರ್ತಾರೆ. ಒಂದು ಮನೆ ನೋಡಿದ್ರೆ ಆದರ್ಶ ಮನೆ. ನಾನು ಪ್ರಸಾದ ಹಬ್ಬ ಬಂದಾರ, ನಿಮ್ಗೂ ಗುತ್ತಿಗೆನ 2000 ಮನೆ ಕಟ್ಬೇಕು ಮತ್ತ ಬಹಳ ಹಕ್ಲೆ ಕೇಳ್ತೇವೆ. ಅಲ್ಲ ಕೊಡೋ ದೊರೆ ಇಲ್ಲದನ ಅದ್ರ ಚೇರ್ಮನ್ ಇಲ್ಲಿ ಅದಕ್ಕೆ ಹೇಳಿದ್ನ. ಎಲ್ಲ ಕೊಡ್ತಾರೆ, ಪ್ರಶ್ನೆ ಇಲ್ಲ. ಈಗಾಗಲೇ ಜಮೀರ್ ಅಹಮದ್ ಸಾಹೇಬ್ ಒಬ್ಬ, ನಾ ಜಮೀರ್ ಅಹಮದ್ ಸಾಹೇಬ್ ಕರ್ಕೊಂಡು ಬರೋದ್ ಮುಖ್ಯಮಂತ್ರಿಗಳಿಗೆ ಫೋನ್ ಮಾಡಿದೆ. ಇಲ್ಲ ಅವ್ರು ಅನಿವಾರ್ಯ ತಮ್ಮ ಕಾರ್ಯಕ್ರಮ ಐತೆ ಅಂತ ಬರಲಿಲ್ಲ. ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ಬರತ್ತಾರ, ನಮ್ ಕ್ಷೇತ್ರಕ್ಕೆ ಏನ್ ದುಡ್ಡು ಬೇಕು ಕೊಡ್ತೀನಿ ಮುಖ್ಯಮಂತ್ರಿಗಳು ಅಂತ ಹೇಳ್ಬಿಡೋದು. ನಾವು ಓಪನ್ ಆಗಿ ಹೇಳ್ತೇನೆ, ಹಿಂದ್ ಮುಂದೆ ಹೇಳಂಗಿಲ್ಲ ಅಂತ ಇದೆ. ಇಡೀ ಕ್ಷೇತ್ರದಲ್ಲಿ ರಸ್ತೆ ಸುಧಾರಣೆ ಆಗ್ಬೇಕಂದ್ರೆ ಇನ್ನೂ 2 ವರ್ಷ ಬೇಕು. ಅಷ್ಟು ರಸ್ತೆಗಳು ಕೆಟ್ಟ ಹೋಗ್ಬಿಟ್ಟಾವ್. ಅದು ಸುಧಾರಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ದು ಅನ್ನುವಂತ ಮಾತನ್ನ ಹೇಳಿ.